ಸಂಪತ್ತು ಅಂದ ತಕ್ಷಣ ಮನಸ್ಸಿಗೆಲ್ಲ ಖುಷಿ ಆಗುತ್ತೆ.
ಹಾ ಗುರುಗಳೇ.
ಆದರೆ ಸಂಪತ್ತನ್ನು ಸಂಪಾದನೆ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತ್ಯಮ್ಮ, ಕಳ್ಕೊಬೋದು, ಮಾಡ್ಲೂಬೋದು, ಎರಡೂ ನಮ್ಮ ಕೈಯಲ್ಲಿದೆ.
ಮಾಡ್ಲೂಬೋದು.
ಆದರೆ ಇವತ್ತು ಹೇಳಬೇಕಾದ ತಿಳ್ಕೊಳ್ಬೇಕಾದಂತಹ ಸಂಪತ್ತಿದೆಯಲ್ಲ, ಕಳ್ಕೊಂಡ್ಮೇಲೆ ಮತ್ತೆ ಸಂಪಾದನೆ ಮಾಡೋಕ್ಕಾಗಲ್ಲ ಅಂಥ ದಿವ್ಯವಾದ ಸಂಪತ್ತು. ಅದು ಯಾವುದು ಅಂತಕ್ಕಂಥದ್ದು ಅಂದರೆ, ಆರೋಗ್ಯವಾದ ದೇಹದಲ್ಲಿ ಆರೋಗ್ಯವಾದ ಮನಸ್ಸು ಅತಿ ಮುಖ್ಯವಾದ ಸಂಪತ್ತು. ಹೌದಾ ಅಲ್ವಾ?
ಖಂಡಿತ ಹೌದು ಗುರುಗಳೇ.
ಯಾರಿಗುಂಟು, ಎಲ್ಲಿದೆ ಇದು? ಯಾರಿಗುಂಟು ಸರಿ, ಎಲ್ಲಿದೆ ಪ್ರಶ್ನೆ ಆಗಿದೆ.
ಹೌದು.
ದೇಹ ನೆಮ್ಮದಿ, ಮನಸ್ಸು ನೆಮ್ಮದಿ ಅನ್ನೋ ಇದೊಂದು ಆಶ್ಚರ್ಯಕವಾದ ವಿಷಯ ಹೇಳ್ಬಿಡ್ತೀನಿ.
ನೆಮ್ಮದಿ. ಹಾ ಗುರುಗಳೇ.
ಕೆಲವರು ಕೇಳಿ, ಇಲ್ಲ ಸುಮ್ಮನೆ ಎಲ್ಲ ಚೆನ್ನಾಗೈತೆ ಅಂತರ ಇಲ್ವಾ?
ಹಾ ಗುರುಗಳೇ. ಹಾ ಖಂಡಿತ ಗುರುಗಳೇ.
ಆಮೇಲೆ ನಿಮ್ಮ ಮಗ ವಿಚಾರದಲ್ಲಿ ಫೋನ್ ಮಾಡಿರ್ತಾರೆ, ನೋಡ್ತಾ ಇರ್ತೀನಿ ನಾನು, ಎಲ್ಲ ಚೆನ್ನಾಗೈತೆ ಸ್ವಾಮಿ, ಇದೊಂದೇ ಕಮ್ಮಿ ಅಂದರೆ ನಾವು ಏನಾಗೋಗಿದೆ ಅಂದರೆ, ಪೂರ್ಣ ಎಲ್ಲ ಕೈ ಕಾಲು ಎಲ್ಲ ದೇಹನೇ ಪೂರ್ಣ ಸೊರಗೋ ಕೆಳಗಡೆ ಕೂತಾಗ ಆಗ ಒಪ್ಕೋಬಹುದೇನೋ ಅನ್ನೋ ಮಟ್ಟಕ್ಕಿದ್ದೀವಿ ನಾವು.
ಸ್ವಲ್ಪ ಇದೆ ಅಂತ ಹೇಳ್ತಾರೆ. ಹಾ ಗುರುಗಳೇ, ಖಂಡಿತ.
ಸ್ವಲ್ಪದಲ್ಲಿ ನಾವು ತಿಳ್ಕೊಳ್ತಕ್ಕಂಥದ್ದಕ್ಕೆ ಒಂದು ಸಂದೇಶ ಕಳಿಸ್ತಾನೆ ಭಗವಂತ. ದೇಹನ ನೀನು ನಂದು ಅಂತ ಅನ್ಕೊಂಡಿದ್ದೀಯೋ ಮೂರ್ಖ, ಅದು ನಿನ್ನ ಕೈಯಲ್ಲಿಲ್ಲ.
ಹಾ
ಏನು ನಂದು ನಂದು ನನ್ನ ದೇಹ ಅನ್ಕೊಂಡಿದೀಯಾ, ಆದರೆ ನಂದು ಅಂದರೆ ನೀನು ಮಾಡ್ಕೊಳಕ್ಕೆ ಆಗಿಲ್ಲ.
ಹಾ ಗುರುಗಳೇ.
ಏನಿರ್ಬೋದು ಹಾಗಾದರೆ? ದೇಹ ನಂದು ನಂದು ಅಂತ ನೀನು ಮಾಡ್ಕೊಳಕ್ಕೆ ಆಗಿಲ್ಲ, ಆಗಿದೆಯಾ?
ಖಂಡಿತ ಇಲ್ಲ ಗುರುಗಳೇ.
ಹಾಗಿದ್ದ ಮೇಲೆ ಏನಿರ್ಬೋದು ಈ ರಹಸ್ಯ? ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳ ಅರ್ಪಣೆಯನ್ನು ಮಾಡಿ, ಅತಿ ಮುಖ್ಯವಾಗಿ ನಾವು ಗಮನಿಸ್ಕೋಬೇಕಾಗಿರ್ತಕ್ಕಂತಹ ವಿಚಾರ ಏನಪ್ಪ ಅಂದರೆ, ಆರೋಗ್ಯದ ದೇಹವನ್ನು ಭಗವಂತ ಕೊಟ್ಟಿದ್ದಾನ ಇಲ್ವಾ ಅನ್ನೋ ಡೌಟು ಬಿಲ್ಕುಲ್ ಬೇಡ.
ಹಾ ಗುರುಗಳೇ, ಹೌದು.
ಕೊಟ್ಟಿರ್ತಾರೆ. ಆದರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ಸೊ ಕನ್ಸೀವ್, ಕನ್ಫರ್ಮ್, ಖುಷಿ, ನನಗೊಂದು ಮಗು ಆಗತ್ತೆ.
ಹೌದು, ಖಂಡಿತ ಗುರುಗಳೇ.
ಆಮೇಲೆ ಅಕಸ್ಮಾತ್ ಸ್ಕ್ಯಾನಿಂಗ್ ಹೋದಾಗ ಮಗು ಬೆಳೆದಿಲ್ಲ ಅಂತಾರೆ,
ಹೌದು, ಹಾರ್ಟ್ ಬೀಟ್ ಬಂದಿಲ್ಲ ಅಥವಾ ಮಗು ಬೆಳವಣಿಗೆ ಇಲ್ಲ ಹೇಳ್ತಾರೆ.
ಅಥವಾ ಏನೋ ಕಣ್ಗುಡ್ಡೆನೋ ಮೂಗೋ ಕಿವಿನೋ ಕೈಯೋ ಕಾಲೋ ಏನೋ ಒಂದು ಸರಿ ಇಲ್ಲ, ಇದು ಕಷ್ಟ ಇದೆ ಅಂತ ಹೇಳ್ತಾರೆ.
ಹಾ ಗುರುಗಳೇ.
ಅದು ಯಾಕೆ ಬಂತ ಪಿಕ್ಚರಲ್ಲಿ ಈ ಫಿಗರು ನಮ್ಮ ಹೊಟ್ಟೆ ಒಳಗಡೆ ಯಾಕೆ ಬಂತು? ಚೆನ್ನಾಗಿರೋ ಫಿಗರ್ ಬರಬೇಕಿತ್ತಲ್ವಾ?
ಹಾ ಗುರುಗಳೇ.
ಈಗ ಗಂಡ ಹೆಂಡತಿ ಇಬ್ಬರು ಆರೋಗ್ಯವಾಗಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಇದ್ದೀವಿ ಅಂತ ಅನ್ಕೊಂಡಿರ್ತಾರೆ ಅಲ್ವಾ?
ಹಾ ಗುರುಗಳೇ.
ಏಕೆಂದರೆ ಚೆನ್ನಾಗೇ ಇಲ್ಲ ಅಂದರೆ ಬದುಕಕ್ಕೆ ಆಗಲ್ಲ, ಅದೇನೋ ಒಂದು ಕಡೆ ಆಗಲಿ. ಆದರೆ ನಾವು ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡ ಮೇಲೆ ಈ ರೀತಿ ಫಿಗರು ಹೊಟ್ಟೆ ಒಳಗಡೆ ಗರ್ಭದಲ್ಲಿ ಯಾಕೆ ಬಂತು? ಈಗ ಅದಕ್ಕೆ ಮುಂದೆ ವಿಚಾರ ಏನು? ತೆಗ್ಸ್ಬಿಡಿ,
ತೆಗ್ಸೋದು.
ಸರಿನಾ?
ಹಾ ಗುರುಗಳೇ.
ತೆಗ್ಸೋ ಸರಿನಾ?
ಹಾ ಗುರುಗಳೇ.
ಆ ಹಾ ಅಂತ ಹೇಳಿದ್ದೇ ಮುಂದಕ್ಕೆ ಒಕ್ಕರ್ಸ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ ನಮಗೆ.